ತೆರೆಯಿಂದ ಹರಿತರರ ಚಲಿವೆ ಯಾರವ್ವ? ಕೊನೆ ಮಿಂಚಿದ ನಾಯಕನಿಂದ ಹೊರಕಾರವ ಚೆಲುವೆ. ನಿಮ್ಮಮ್ಮ ಕೊರವಂಜಿ ತರ ಕಾಣ್ತಾಳೆ.
ಕಾಂತಾಳೆ ಅಂದ್ರೆ ಕಂಡಿದ್ದು ನಿಜ ಅಂತ ತಾನೇ?
ಚಂದ್ರನಕ್ಕಿ ತರ ಕಾಣೋ ಕೊರವಂಜಿ ತಿರುಕ.
ಈ ಅಮ್ಮ ರಾವಣನ ತಂಗಿ, ಈ ಅಮ್ಮ ರಾವಣನ ತಂಗಿ, ನೋಡೇ ನಿಂತ ಭಂಗಿ, ನೋಡೇ ನಿಂತ ಭಂಗಿ, ಕಾಮನಾಬಿಲ್ಲೆ ಹೆಣ್ಣಾಗೈತಿ, ಕಾಮನಾಬಿಲ್ಲೆ ಹೆಣ್ಣಾಗೈತಿ, ಈ ಅಮ್ಮ ರಾವಣನ ತಂಗಿ, ತಂಗಿ.
ಅಯ್ಯೋ ಅಕ್ಕ, ನಾವು ಚಾನೆ ಮೋಸ ಆಯ್ತು ಕಣೆ, ಚಾನೆ ಮೋಸ ಆಯ್ತು.
ಅಂತದೇನಾಯ್ತು ಪರಮಾಶಿ ಮೋಸ?
ಎಂತ ಅದು ಒಂದ್ ಹೆಣ್ಣು ಈ ಭೂಮಿ ಮ್ಯಾಗ ಜೀವಂತ ಐತಂದ್ರ ನಾನು ಹೆಣ್ಣಾಗೆ ಹುಟ್ಟಿದ್ದಿಲ್ಲ ಅಕ್ಕ.
ಚಲೋ ಮಾತಿ ಹೇಳ್ದೆ ಬಿಡು. ಈಕಿ ಅಂತೆಂತ ಹೆಣ್ಣಲ್ಲ. ರಾಮ ನನ್ನ ಮುಖದ ಮೇಲೆ ಒಬ್ಬ ಚಂದ್ರಾಮ ಇದ್ರ ಈಕಿ ಹತ್ತು ಉಗುರ್ನ್ಯಾಗು ಹತ್ತು ಮಂದಿ ಚಂದ್ರಾಮರದಾರ ಅನ್ಕೊಂಡ. ಮುಖದ ಮೇಲೊಬ್ಬ, ಎದಿ ಮೇಲೊಬ್ಬ, ಬಲಕ್ಕೊಬ್ಬ, ಹಿಂಗ ನನಕ್ಕಿಂತ ಹದಿಮೂರು ಪಟ್ಟು ಶೋಭಾಯಮಾನವಳಾಗಿದ್ದಾಳೆ. ಈಕಿನ ಹೇಗಾದ್ರೂ ಮಾಡಿ ಊನ ಮಾಡ್ಲಿಕ್ಕೆ ಬೇಕು ಅನ್ಕೊಂಡ. ಆದ ಕಾರಣ ಈಕಿನ ಹಿಂಗ ಬಿಟ್ರ ಈಕಿಗೂ ಅಪಾಯ, ಈಕಿನ ಕಂಡೋರ್ಗೂ ಅಪಾಯ ಅನ್ಕೊಂಡ. ಆದ ಕಾರಣ ತಮ್ಮ ಲಕ್ಷ್ಮಣ,
ಅಣ್ಣ,
ಈಕೆಯ ಮೈ ಮೇಲಿರೋ ಹದಿಮೂರು ಚಂದ್ರಾಮರನ್ನ ಕೊಂಚ ಊನ ಮಾಡ್ಲಿಕ್ಕೆ ಬೇಕು.
ಹಾಗೆ ಆಗಲಿ.
ನೀನು ಹೇಗೂ ಆದಿಶೇಷ ಇದ್ದಿ, ನಿನ್ನ ನೀಲಿ ನೆರಳನ್ನ ಈಕೆಯ ಮೇಲೆ ಚಲ್ಲಪ್ಪ.
ಲಕ್ಷ್ಮಣ ಮುನಿದ, ಮುಡಿಬಡ ಕೊಯ್ದ, ತಾವರೆ ಕಣ್ಣ ಕೆಂಪಾದ ಬಣ್ಣ.
ತಂಗಿ ಚಂದ್ರಕ್ಕೆ, ಇದೇ ನಮ್ಮ ನಿನ್ನ ಅವಸ್ಥೆ. ಬಂಗಾರದ ಗೊಂಬೆ ಹಂಗಿದ್ದ ನಿನ್ನ ನಿನ್ನ ಸಿಂಗಾರ ಗಳಿಸಿದ ಆ ನರದಮ ಯಾರು?
ಅಯ್ಯೋ, ಏನ್ ಹೇಳಿ ಅಣ್ಣ, ಏನ್ ಹೇಳಿ?
ಹಾ
ದಂಡಕಾರಣ್ಯಕ್ಕೆ ರಾಮ ಲಕ್ಷ್ಮಣ ಅಂತ ಇಬ್ರು ನರಾಧಮರು ಬಂದವ್ರೆ. ಆ ರಾಮನ ಹೆಂಡತಿ ಸೀತೆ, ಆಕಿ ನನ್ನನ್ನು ಕಂಡದ್ದೇ ಈಕಿ ನನಗಿಂತ ಚೆಲುವಿದಾಳಲ್ಲ ಅಂತ ಆಕಿಗೆ ಮುಖಭಂಗವಾಗಿ ಹೋಯ್ತು. ಈಕೆ ನನಗಿಂತ ಸುಂದ್ರಿ ಅಂತ ಗೋಳೋ ಅಂತ ಅಳ್ಲಿಕ್ ಶುರು ಹಚ್ಚಿದ್ಲು. ಒಂದೆರಡು ಬೆಣ್ಣೆ ಮುದ್ದಿ ಸಮತೂಕ ಇದ್ರೆ ಒಂದು ಮುರಿಲೆ ಇನ್ನೊಂದು ಹೆಚ್ಚು ತೂಗುವಲ್ದು ಅಂತೇಳಿ ಕೂಗ್ತಾ ಆ ರಾಮ ಲಕ್ಷ್ಮಣ ಇಬ್ರು ಕೂಡಿ ನನ್ನ ಮೂಗು ಮುರಿದವ್ರ ಅಣ್ಣ. ಅಷ್ಟಲ್ಲ ಅಣ್ಣ, ಬಿಟ್ರು ಬಿಟ್ರು ಬಿಟ್ರು, ನಾನು ದಶಕಂಠ ರಾವಣನ ತಂಗಿ ಅಂತ ಹೇಳಿದ್ರು ಬಿಡದೆ ಹಿಂಗ ಅವಮಾನ ಮಾಡಿ ಕಳಿಸ್ಯಾರ ಅಣ್ಣ.
ಏನು ನನ್ನ ಹೆಸರು ಹೇಳಿದ್ರಷ್ಟು ಚಾಚಿತ್ರ? ಹೌದು, ಕೊಯ್ದ ಮಗು ನೀಡಲಿಕ್ಕೆ ಬರೋದಿಲ್ಲವಾದರೂ ಇರೋ ಮಗುನ ಕೊಯ್ಲಿಕ್ಕೆ ಬರ್ತದೆ. ಆ ಸೀತೆಯ ಮುಖದಲ್ಲಿ ಮಾಡ್ತಿದ್ರೆ ನಾನು ಲಂಕಾಧೀಶ್ವರ ರಾವಣನೇ ಅಲ್ಲ. ತಂಗಿ ಚಂದ್ರದಕ್ಕೆ ತಾತಾರೆ ಆ ಸೀತೆಯ ಚಿತ್ರಪಟವ.
ಅಣ್ಣ, ಆ!